ಪ್ರತಿ ವಾರ ಸೆಲೆಬ್ರಿಟಿ ಶೋ ಅಲ್ಲಿ ಇಲ್ಲಿ ನಡೆದಾಗ ಹೋಗ್ತಿದ್ವಿ. ಅವ್ರನ್ನ ಕೇಳಿದಾಗ ಕೂಡ ಅಂದ್ರೆ ಆಚೆ ಕಡೆ ಯಾರು ಬಜ್ ಆಗ್ತಿರ್ತೋ ಅವರೇ ವಿನ್ ಆಗ್ತಾರೆ, ಟಾಪ್ 5 ಇರ್ತಾರೆ. ಪ್ರತಿಯೊಬ್ಬರು ಮಾತಾಡಿದವರು ನಿಮ್ಮ ಹೆಸರನ್ನ 100% ಟಾಪ್ 5 ಅಲ್ಲಿ ತಗೊಳ್ತಾ ಇದ್ರು. ಅವ್ರಿಗೆಲ್ಲ ಏನ್ ಹೇಳ್ತಿದ್ರು ಸರ್ ಎಕ್ಸ್ ಕಂಟೆಸ್ಟೆಂಟ್ಸ್?
ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿಮಗೆ ಗೊತ್ತಿದೆ. ಅದು ಒಂದಷ್ಟು ಜನದ ಬಗ್ಗೆ ನಂಗೆ ಗೊತ್ತಿದೆ. ಮನೆ ಒಳಗೆ ಬಂದರು, ಶೈನ್ ಶೆಟ್ಟಿ ಅವ್ರು ಬಂದಿದ್ರು, ಪ್ರಥಮ್ ಅವ್ರು ಬಂದಿದ್ರು, ಆಮೇಲೆ ಕಿರಿಕ್ ಕೀರ್ತಿ ಅವ್ರು ಬಂದಿದ್ರು, ಆಮೇಲೆ ಶ್ರುತಿ ಅಕ್ಕ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಉಳಿದವರು ತಗೊಂಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್
ಯಾರ್ಯಾರು ತಗೊಂಡಿದ್ದೀರಾ, ಅವರೊಬ್ರು ಅಂತಲ್ಲ, ಅವ್ರ ಸೆಲೆಬ್ರಿಟಿ ಅಂತಲ್ಲ, ಸಾಮಾನ್ಯ ಜನ ಕೂಡ ಯಾರ್ಯಾರು ಸಪೋರ್ಟ್ ಮಾಡಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೀರಾ, ಒಂದು ವ್ಯೂಸ್ ಬಂದಿರಲಿ, ಎರಡು ವ್ಯೂಸ್ ಬಂದಿರಲಿ, ಒಂದು ಲೈಕ್ ಬಂದಿರಲಿ, ಎಲ್ಲ ಸಪೋರ್ಟ್ ಮಾಡಿದ್ದೀರಾ.
ಹ್ಮ್ ಹ್ಮ್
ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಪ್ರೀತಿ ತೋರಿಸಿದ್ದೀರಾ, ತುಂಬ thanks, ತುಂಬ ತುಂಬ thanks.
ಹ್ಮ್. Sir, ಇನ್ನೊಂದು ತಾರಮ್ಮ ಮತ್ತೆ ಶ್ರುತಿ ಮೇಡಮ್ ಅವರು ಒಬ್ಬ ಒಳಗಡೆ ಬಂದಿದ್ರು, ಈಗ ಆಚೆ ಕೂಡ ಭೇಟಿಯಾಗಿ ಬಂದ್ರಂತೆ.
ಹಾಂ
ಈಗ ಬಂದಾಗ ಒಂದ್ ಧೈರ್ಯ ತುಂಬೋದ್ರು.
ಹಾಂ ಹಾಂ
ಆ ಮೂಮೆಂಟ್ ಹೇಗಿತ್ತು ಸರ್?
ತಾರಮ್ಮ ಬಂದಿದ್ದು ಬಿಗ್ ಬೂಸ್ಟೇ ಅನ್ಬೋದು.
ಹ್ಮ್
ಮಾತಾಡಿಸಿ, ಯಾಕೆಂದರೆ ನನಗೂ ಅವ್ರಿಗೂ ವೈಯಕ್ತಿಕವಾಗಿ ಪರಿಚಯ ಇದೆ.
ಹ್ಮ್
ಸಾಕಷ್ಟು ಬಾರಿ ಕೆಲವು ಕಾರ್ಯಕ್ರಮಗಳಿಗೆ ಹೋಗಿದ್ವಿ, ಜೊತೆಯಲ್ಲಿ ವಿಮಾನದಲ್ಲೆಲ್ಲ ಪ್ರಯಾಣ ಮಾಡಿದ್ವಿ, ಅವ್ರ ಕಾರ್ಗೆ ಏರ್ಪೋರ್ಟ್ಗೆಲ್ಲ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಹೇಗಿದ್ರು ಹೊರಗಡೆ ನನ್ನ ಜೊತೆ ಹೆಂಗೆ ಹಂಗೆ ಮಾತಾಡಿದ್ರು ಮನೆ ಒಳಗೆ ಕೂಡ. ಹಂಗಲ್ಲ ಕಣೋ, ಯಾಕೋ ಎಷ್ಟೋ ಧೈರ್ಯವಾಗಿದ್ದೆ ನೀನು, ಏನೋ ಎಂತೆಂಥ ಮಾತುಗಳು ಇಲ್ಲೂ ಇರೋ ಅಂತ ಒಂದಷ್ಟು ಮಾತುಗಳು ಹೇಳಿದ್ರು.
ಹ್ಮ್.
ಅದು ಒಂದಷ್ಟು ಸ್ಫೂರ್ತಿ ಬಂತು.
ಅವರೇ ಅನ್ಸುತ್ತೆ ಮದುವೆ ವಿಷಯ ಎತ್ತಿದ್ರು, ಅವರೇ ಮದುವೆ ವಿಷಯನೂ ಎತ್ತಿದ್ರು.
ಹೌದು ಹೌದು, ತಂಗಿ ಮದ್ವೆದು ಅದೆಲ್ಲ ಮಾತಾಡಿದ್ವಿ, ಖುಷಿ ಆಯ್ತು.
ಹಾ. ಹ್ಮ್. ಇವಾಗ ಭೇಟಿ ಮಾಡ್ಕೊಂಡ್ ಬಂದ್ರೆ.
ಇವಾಗ ನನ್ನಮ್ಮ ಸೂಪರ್ ಸ್ಟಾರ್ದು ಸೆಟ್ಗೆ ಹೋಗಿದ್ದೆ.
ಹ್ಮ್
ಸೆಟ್ಗೆ ಹೋಗಿ ಏನೋ ವಿಷಯವಾಗಿ ಹೋಗಿದ್ದೆ ಮೀಟಿಂಗ್ ಆ ಕಡೆ.
ಹ್ಮ್. ಏನಂದ್ರು ಇವಾಗ ರನ್ನರ್ ಆಗಿದ್ದಕ್ಕೆ?
ಖುಷಿ ಪಟ್ರು, ಒಳ್ಳೇದಾಗ್ಲಿ ಚೆನ್ನಾಗಿರು ಅಂತ ಹೇಳಿದ್ರು.
ಹ್ಮ್.
ಖುಷಿ ಆಯ್ತು ನನಗೆ.
ಸರ್, ಇವಾಗ ಅಂದ್ರೆ ನೀವು ಬಿಗ್ ಬಾಸ್.
ಆಮೇಲೆ ಶ್ರುತಿ ಅಕ್ಕನೂ ಅಷ್ಟೇ, ಒಂದು ಇದು ಬರುತ್ತೆ, ಏನು ಗ್ರಾಮೀಣ ಭಾಷೆಯಲ್ಲಿ ಮಾತಾಡ್ತಾರೆ drone pratap, ಇತ್ತೀಚೆಗೆ ಮುದ್ದೆ ಮಾಡಿದ್ಮೇಲಿಂದ ಗ್ರಾಮೀಣ ಭಾಷೆಯಲ್ಲಿ ಮಾತಾಡ್ತಾರೆ ಅಂತ ಬಂತು.
ಹ್ಮ್ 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 ಹ್ಮ್
ಅವಾಗ ಒಂದು ಕೊಟ್ಟರು ಅವರು. ನನಗೆ ಜ್ಞಾಪಕ ಇರಲಿಲ್ಲ ನೋಡಿ, ನಿಜವಾಗ್ಲೂ ಅಂತವೇ ಆಗೋದಲ್ಲ ಮನೇಲಿ.
ಹ್ಮ್ ಹ್ಮ್
ಟಾಸ್ಕ್ ಆಡಿಲ್ಲ ಆಡಿಲ್ಲ ಅಂತ ಇದ್ರು, ಒಂದಷ್ಟು ಟಾಸ್ಕ್ಗಳ ಹೆಸರು ಹೇಳ್ತಾ ಇದ್ದೆ, ಕೊಟ್ಟರು ಒಂದಷ್ಟು ಮಾತುಗಳು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಅವರು ಗಾದೆಗಳನ್ನ ಮೊದಲನೇ ವಾರದಿಂದ ಹೇಳ್ಕೊಂಡು ಬಂದಿದ್ದಾರೆ, ಗ್ರಾಮೀಣ ಭಾಷೆಯಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಎಲ್ಲ ಸೈಲೆಂಟ್ ಆಗ್ಬಿಟ್ರು ಒಂದ್ ಕಡೆಯಿಂದ. ಒಂದಷ್ಟು ಉತ್ತರಗಳು ಕೊಟ್ರು ಶ್ರುತಿ ಅಕ್ಕನುವೆ.
ಹ್ಮ್.
ಖುಷಿ ಆಗುತ್ತೆ. ನನ್ನ ಪರವಾಗಿ ಒಂದಷ್ಟು ಜನ ನಿಂತು ಹೊರಗಡೆ.